ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ಈ ದಿನ ಎ ಎನ್ ಮೂರ್ತಿರಾವ್ರವರು ಬರೆದಿರುವ ವ್ಯಾಘ್ರಗೀತೆ ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ಭಗವದ್ಗೀತೆಯನ್ನು ರಚಿಸಿದವರು? Option A Pampa, B Valmiki, C Shrikrishna, D ವೇದವ್ಯಾಸರು. ಸರಿಯಾದ ಉತ್ತರ ಆಪ್ಷನ್ ಡಿ ವೇದವ್ಯಾಸರು. ಮುಂದಿನ ಪ್ರಶ್ನೆ, ವ್ಯಾಘ್ರಗೀತೆ ಇದೊಂದು? ಆಪ್ಷನ್ ಎ ಕತೆ, ಬಿ ಭಾವಗೀತೆ, ಸಿ ಲಲಿತ ಪ್ರಬಂಧ, ಡಿ ಪ್ರಬಂಧ. ಸರಿಯಾದ ಉತ್ತರ ಆಪ್ಷನ್ ಸಿ ಲಲಿತ ಪ್ರಬಂಧ. ವ್ಯಾಘ್ರಗೀತೆ ಇದೊಂದು ಲಲಿತ ಪ್ರಬಂಧ. ಮೂರನೇ ಪ್ರಶ್ನೆ, ವ್ಯಾಘ್ರಗೀತೆ ಪಾಠವನ್ನು ಬರೆದವರು? Option A A N Murthy Rao, B Devanur Mahadev, C ವೇದವ್ಯಾಸರು, D G S Shivarudrappa. ಸರಿಯಾದ ಉತ್ತರ option A A N Murthy Rao. Vyaghrageete ಪಾಠವನ್ನು ಬರೆದವರು ಎ ಎನ್ ಮೂರ್ತಿರಾವ್. ಮುಂದಿನ ಪ್ರಶ್ನೆ, ಇದು ಕಂದಾಯ ವಿವರಗಳನ್ನೊಳಗೊಂಡ ಪುಸ್ತಕ. ಆಪ್ಷನ್ ಎ ಕತೆ ಪುಸ್ತಕ, ಬಿ ಕಿರ್ದಿ ಪುಸ್ತಕ, ಸಿ ಚಿತ್ರಗಳು ಪತ್ರಗಳು, ಡಿ ಹಣಕಾಸು ಪುಸ್ತಕ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿರ್ದಿ ಪುಸ್ತಕ. ಇದು ಕಂದಾಯ ವಿವರಗಳನ್ನೊಳಗೊಂಡ ಪುಸ್ತಕ. ಮುಂದಿನ ಪ್ರಶ್ನೆ, ಹುಲಿಯ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿದ್ದು? ಆಪ್ಷನ್ ಎ ಮಧುರವಾದ ಗಂಧ, ಬಿ ಮಲ್ಲಿಗೆಯ ಗಂಧ, ಸಿ ಹೂವಿನ ವಾಸನೆ, ಡಿ ಚಂದನದ ಗಂಧ. ಸರಿಯಾದ ಉತ್ತರ ಆಪ್ಷನ್ ಎ ಮಧುರವಾದ ಗಂಧ. ಮಧುರವಾದ ಗಂಧವೊಂದು ಹುಲಿಯ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿತು. ಮುಂದಿನ ಪ್ರಶ್ನೆ, ಲೇಖಕರ ಪ್ರಕಾರ ಶಾನುಭೋಗರು ಉಳಿದದ್ದು? ಆಪ್ಷನ್ ಎ ಎತ್ತುಗಳಿಂದ, ಬಿ ಕಿರ್ದಿ ಪುಸ್ತಕದಿಂದ, ಸಿ ಗಾಡಿಯವರಿಂದ, ಡಿ ಹುಲಿಯ ಧರ್ಮಶ್ರದ್ಧೆಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಹುಲಿಯ ಧರ್ಮಶ್ರದ್ಧೆಯಿಂದ. ಲೇಖಕರ ಪ್ರಕಾರ ಶಾನುಭೋಗರು ಉಳಿದದ್ದು ಹುಲಿಯ ಧರ್ಮಶ್ರದ್ಧೆಯಿಂದ. ಮುಂದಿನ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣ? ಆಪ್ಷನ್ ಎ ಹುಲಿಗಳು ಅನುಸರಿಸುವ ಧರ್ಮಶ್ರದ್ಧೆ, ಬಿ ಭರತಖಂಡದ ಹುಲಿಗಳು ಅಧರ್ಮದಿಂದ ನಡೆದುಕೊಳ್ಳದೇ ಇರುವುದು, ಸಿ ಶತ್ರುಗಳು ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ, ಆಪ್ಷನ್ ಡಿ ಇವೆಲ್ಲವೂ ಕಾರಣವಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಇವೆಲ್ಲವೂ ಕಾರಣವಾಗಿವೆ. ಮುಂದಿನ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಂದು ಯಾರು ಯಾರನ್ನು ಕೇಳಿದರು? ಆಪ್ಷನ್ ಎ ರೈತರು ಶಾನುಭೋಗರನ್ನು, ಬಿ ಶಾನುಭೋಗರು ಹುಲಿಯನ್ನು, ಸಿ ಹುಲಿ ಗಾಡಿಯವರನ್ನು, ಡಿ ಶಾನುಭೋಗರು ಗಾಡಿಯವರನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಶಾನುಭೋಗರು ಗಾಡಿಯವರನ್ನು ಕೇಳುತ್ತಾರೆ.
ಪ್ರಶ್ನೆ ಒಂಬತ್ತು, ಎ ಎನ್ ಮೂರ್ತಿರಾವ್ರವರ ಪಂಪ ಪ್ರಶಸ್ತಿ ಪಡೆದ ಕೃತಿ? ಆಪ್ಷನ್ ಎ ದೇವರು, ಬಿ ಪತ್ರಗಳು, ಸಿ ಚಿತ್ರಗಳು, ಡಿ ಹಗಲುಗನಸುಗಳು. ಸರಿಯಾದ ಉತ್ತರ ಆಪ್ಷನ್ ಎ ದೇವರು. ಎ ಎನ್ ಮೂರ್ತಿರಾವ್ರವರ ಪಂಪ ಪ್ರಶಸ್ತಿ ಪಡೆದ ಕೃತಿ ದೇವರು. ಮುಂದಿನ ಪ್ರಶ್ನೆ, ಮೂರ್ತಿರಾವ್ ಅವರಿಗೆ ಹುಲಿಯ ಧರ್ಮಶ್ರದ್ಧೆಯ ಅರಿವಾದುದು? ಆಪ್ಷನ್ ಎ ಹುಲಿ ಬೇಟೆಯಾಡಿದ್ದರಿಂದ, ಬಿ ಶಾನುಭೋಗರು ಹೇಳಿದ ಕಥೆಯಿಂದ, ಸಿ ಹುಲಿ ಹೇಳಿದ ಕಥೆಯಿಂದ, ಡಿ ಕೃಷ್ಣಮೂರ್ತಿಯವರು ಹೇಳಿದ ಕಥೆಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣಮೂರ್ತಿಯವರು ಹೇಳಿದ ಕಥೆಯಿಂದ ಮೂರ್ತಿರಾವ್ರವರಿಗೆ ಹುಲಿಯ ಧರ್ಮಶ್ರದ್ಧೆಯ ಅರಿವಾಯಿತು. ಪ್ರಶ್ನೆ ಹನ್ನೊಂದು, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಹೀಗೆಂದವರು? ಆಪ್ಷನ್ ಎ ಕೃಷ್ಣಮೂರ್ತಿ, ಬಿ ಮೂರ್ತಿರಾಯರು, ಸಿ ಶಾನುಭೋಗರು, ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಶಾನುಭೋಗರು. ಮುಂದಿನ ಪ್ರಶ್ನೆ, ಹುಲಿ ನಿರಾಶೆಯಿಂದ ಪಲಾಯನ ಮಾಡಲು ಕಾರಣ? ಆಪ್ಷನ್ ಎ ಕೋವಿ, ಬಿ ಪಂಜು, ಸಿ ಎತ್ತುಗಳು, ಡಿ ರೈತರು. ಸರಿಯಾದ ಉತ್ತರ ಆಪ್ಷನ್ ಡಿ ರೈತರು. ಮುಂದಿನ ಪ್ರಶ್ನೆ, ವಿಪತ್ತಿನ ಸನ್ನಿವೇಶದಲ್ಲಿ ಶಾನುಭೋಗರ ಯೋಚನೆಗೆ ಬಂದದ್ದು? ಆಪ್ಷನ್ ಎ ಹುಲಿ, ಬಿ ಕಿರ್ದಿ ಪುಸ್ತಕ, ಸಿ ಹಸಿವು, ಡಿ ಎರಸಾಲು. ಸರಿಯಾದ ಉತ್ತರ ಆಪ್ಷನ್ ಬಿ ಕಿರ್ದಿ ಪುಸ್ತಕ. ಮುಂದಿನ ಪ್ರಶ್ನೆ, ಕಿರ್ದಿ ಪುಸ್ತಕ ಮುಖಕ್ಕೆ ಬಡಿದಾಗ ಹುಲಿಗೆ ಆದದ್ದು? ಆಪ್ಷನ್ ಎ ಆಶ್ಚರ್ಯ, ಬಿ ಪೆಟ್ಟು, ಸಿ ಆಯಾಸ, ಡಿ ಗೊಂದಲ. ಸರಿಯಾದ ಉತ್ತರ ಆಪ್ಷನ್ ಎ ಆಶ್ಚರ್ಯ. ಮುಂದಿನ ಪ್ರಶ್ನೆ, ಶಾನುಭೋಗರ ಹತ್ತಿರವಿದ್ದ ಬ್ರಹ್ಮಾಸ್ತ್ರ ಯಾವುದು? ಆಪ್ಷನ್ ಎ ಮಷಿಯ ಕಾಣಿಕೆ, ಬಿ ಕುಲಾಲ ಚಕ್ರ, ಸಿ ಖಜಾನೆಯ ಹಣ, ಡಿ ಕಿರ್ದಿ ಪುಸ್ತಕ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿರ್ದಿ ಪುಸ್ತಕ. ಕಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರ. ಮುಂದಿನ ಪ್ರಶ್ನೆ, ಬೆಕ್ಕಿನ ಶೌರ್ಯ ಕಳೆದು ಹೋದದ್ದು? ಆಪ್ಷನ್ ಎ ಇಲಿ ಹುಡಿ ಹಿಡಿಯುವುದರಲ್ಲಿ, ಬಿ ಮಲಗುವುದರಲ್ಲಿ, ಸಿ ಹಾಲು ಕುಡಿಯುವುದರಲ್ಲಿ, ಡಿ ಜಿರಳೆ ತಿನ್ನುವುದರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಇಲಿ ಹಿಡಿಯುವುದರಲ್ಲಿ. ಮುಂದಿನ ಪ್ರಶ್ನೆ, ಶಾನುಭೋಗರು ಚಿಕ್ಕನಾಯಕನ ಹಳ್ಳಿಯಿಂದ ವಾಪಸ್ಸಾಗುವ ಸಮಯ ಎಷ್ಟಾಗಿತ್ತು? ಆಪ್ಷನ್ ಎ ಮುಂಜಾನೆ ಆರು ಗಂಟೆ, ಬಿ ಸಂಜೆ ಆರು ಗಂಟೆ, ಸಿ ಸಂಜೆ ಆರು ಐದು ಗಂಟೆ, ಡಿ ಸಂಜೆ ಏಳು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಜೆ ಆರು ಗಂಟೆ.
ಪ್ರಶ್ನೆ ಹದಿನೆಂಟು, ಹುಲಿ ಮಲಗಿದ್ದು? ಆಪ್ಷನ್ ಎ ಕಣಿವೆಯಲ್ಲಿ, ಬಿ ಚಿಕ್ಕನಾಯಕನಹಳ್ಳಿಯಲ್ಲಿ, ಸಿ ಗುಹೆಯಲ್ಲಿ, ಡಿ ದಾರಿಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಗುಹೆಯಲ್ಲಿ. ಪ್ರಶ್ನೆ ಹತ್ತೊಂಬತ್ತು, ಹುಲಿಯ ಆನಂದಕ್ಕೆ ಕೊರತೆಯಾಗಿದ್ದು? ಆಪ್ಷನ್ ಎ ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿದ್ದುದು, ಬಿ ಹುಲಿಗೆ ಆಯಾಸವಾಗಿದ್ದುದು, ಸಿ ಶಾನುಭೋಗರು ಹುಲಿಗೆ ಅಭಿಮುಖವಾಗಿ ಬರುತ್ತಿದ್ದುದು, ಡಿ ಶಾನುಭೋಗರು ಓಡಿ ಹೋಗುತ್ತಿದ್ದುದು. ಸರಿಯಾದ ಉತ್ತರ ಆಪ್ಷನ್ ಎ ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿದ್ದುದು. ಮುಂದಿನ ಪ್ರಶ್ನೆ, ಶಾನುಭೋಗರು ಯಾವ ಕಣಿವೆಯನ್ನು ದಾಟಿ ತಮ್ಮ ಹಳ್ಳಿಗೆ ಹೋಗಬೇಕಿತ್ತು? ಆಪ್ಷನ್ ಎ ಗುರುಲಿಂಗನ ಕಣಿವೆ, ಆಪ್ಷನ್ ಬಿ ಮದಲಿಂಗನ ಕಣಿವೆ, ಆಪ್ಷನ್ ಸಿ ಚಿಕ್ಕನಾಯಕನ ಕಣಿವೆ, ಆಪ್ಷನ್ ಡಿ ಬೆಟ್ಟದ ಕಣಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮದಲಿಂಗನ ಕಣಿವೆ. ಮುಂದಿನ ಪ್ರಶ್ನೆ, ಹುಲಿ ಕತ್ತೆತ್ತಿ ನೋಡಿದಾಗ ಕಂಡದ್ದು? ಆಪ್ಷನ್ ಎ ಶಾನುಭೋಗರ ಹೊಟ್ಟೆ, ಬಿ ಶಾನುಭೋಗರ ಬೆನ್ನು, ಸಿ ಶಾನುಭೋಗರ ಕಿರ್ದಿ ಪುಸ್ತಕ, ಡಿ ಶಾನುಭೋಗರ ಮುಖ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾನುಭೋಗರ ಬೆನ್ನು. ಮುಂದಿನ ಪ್ರಶ್ನೆ, ಶಾನುಭೋಗರು ಯಾವುದಕ್ಕಾಗಿ ರೈತರನ್ನು ಪೀಡಿಸುತ್ತಿರಲಿಲ್ಲ? ಆಪ್ಷನ್ ಎ ಕಂದಾಯ ವಸೂಲಿಗಾಗಿ, ಬಿ ಮಸಿಯ ಕಾಣಿಕೆಗಾಗಿ, ಸಿ ಹಣಕ್ಕಾಗಿ, ಡಿ ಕಿರ್ದಿ ಪುಸ್ತಕಕ್ಕಾಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಸಿಯ ಕಾಣಿಕೆಗಾಗಿ. ಪ್ರಶ್ನೆ ಇಪ್ಪತ್ತ್ಮೂರು, ಎ ಎನ್ ಮೂರ್ತಿರಾವ್ ಅವರ ಹುಟ್ಟಿದ ಸ್ಥಳ? ಆಪ್ಷನ್ ಎ ಹಾವೇರಿ ಜಿಲ್ಲೆಯ ಸವಣೂರು, ಬಿ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು, ಸಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆ, ಡಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು. ಮುಂದಿನ ಪ್ರಶ್ನೆ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎಂದು ನಿರ್ಧರಿಸಿದವರು? ಆಪ್ಷನ್ ಎ ಕೃಷ್ಣಮೂರ್ತಿ, ಬಿ ಹುಲಿ, ಸಿ ಲೇಖಕರು, ಡಿ ಶಾನುಭೋಗರು. ಸರಿಯಾದ ಉತ್ತರ ಆಪ್ಷನ್ ಡಿ ಶಾನುಭೋಗರು. ಮುಂದಿನ ಪ್ರಶ್ನೆ, ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋದವರು? ಆಪ್ಷನ್ ಎ ಕೃಷ್ಣಮೂರ್ತಿ, ಬಿ ಖಜಾನೆಯವರು, ಸಿ ರೈತರು, ಡಿ ಶಾನುಭೋಗರು. ಸರಿಯಾದ ಉತ್ತರ ಆಪ್ಷನ್ ಸಿ ರೈತರು.